ನನ್ನ ಮಕ್ಕಳು ಈ ಸಿನಿಮಾ ನೋಡಿ ಕೆಟ್ಟ ಮೂವಿ ಅಂದ್ರು. animal ಚಿತ್ರದ ವಿರುದ್ಧ ನಟಿ ಖುಷ್ಬೂ ಗರಂ. ನಟ ranbir ಕಪೂರ್ ಹಾಗೂ ನಟಿ rashmika mandanna ಅಭಿನಯದ animal cinema blockbuster hit ಆಗಿದೆ. ಆದ್ರೆ ಈ ಸಿನಿಮಾ ವಿರುದ್ಧ ಅನೇಕರ ನಟಿಯರು ತಮ್ಮ ಅಭಿಪ್ರಾಯ ತಿಳಿಸಿದ್ರು. ಇದೀಗ ನಟಿ ಖುಷ್ಬೂ ಸಹ animal ಸಿನಿಮಾ ವಿರುದ್ಧ ಸಿಡಿದೆದ್ದಿದ್ದಾರೆ. ಖಾಸಗಿ ಟಿವಿ ಚಾನೆಲ್ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಬಹುಭಾಷಾ ನಟಿ ಹಾಗೂ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷೆಯೂ ಆಗಿರುವ ಖುಷ್ಬೂ ಸಹ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ animal ಸಿನಿಮಾ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. animal ಚಿತ್ರ ಯಶಸ್ವಿಯಾಗಿರುವುದು ನನಗೆ ಇನ್ನೂ ಆಶ್ಚರ್ಯದ ವಿಚಾರವೇ ಎಂದ ನಟಿ ಖುಷ್ಬೂ, ಸಿನಿಮಾವನ್ನು ಮತ್ತೆ ಮತ್ತೆ ನೋಡಿದ ಜನರ ಆಲೋಚನೆಗಳ ಬಗ್ಗೆ ನಾನು ಹೇಳಬೇಕು ಎಂದು ತಿಳಿಯುತ್ತಿಲ್ಲ ಎಂದಿದ್ದಾರೆ. ನಾವು ಸಮಾನ ಹಕ್ಕು, ಸಮಾನ ಗೌರವದ ಬಗ್ಗೆ ಮಾತಾಡುವ ಹಾಗೂ ಹೋರಾಡುವ ಸಮಯದಲ್ಲಿ ಮಹಿಳೆಯರನ್ನು ಕೀಳಾಗಿ ತೋರಿಸಿದ ಸಿನಿಮಾ ಒಂದು ರಿಲೀಸ್ ಆಯಿತು, ಅದೇ animal ಚಿತ್ರ ಎಂದು ಖುಷ್ಬೂ ಹೇಳಿದ್ರು. Animal cinema super duper hit ಆಯ್ತು. ಜನರು ಮತ್ತೆ ಮತ್ತೆ animal ಸಿನಿಮಾ ನೋಡಿ ಗೆಲ್ಲಿಸಿದ್ರು. ಯಾಕೆ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆಯಾಗಿದೆ ಎಂದ್ರು. ನಾವು ಸಿನಿಮಾ ಬದಲಿಗೆ ಅದನ್ನು ನೋಡುತ್ತಿರುವ ಜನಗಳ ಮನಸ್ಥಿತಿಯ ಬಗ್ಗೆ ಚಿಂತನೆ ಮಾಡಬೇಕಿದೆ ಎಂದು ಖುಷ್ಬೂ ಹೇಳಿದ್ರು. ಕಬೀರ್ ಸಿಂಗ್ ಸಿನಿಮಾ ಬಳಿಕ ಬಾಲಿವುಡ್ನಲ್ಲಿ ಇಂತಹ ಚರ್ಚೆ ಹೆಚ್ಚಿದೆ. ನಾನು ನಿರ್ದೇಶಕರನ್ನು ದೂರುವುದಿಲ್ಲ, ಜನರು ನೋಡ್ತಾರೆ ಅಂತಾನೆ ಅವರು ಸಿನಿಮಾ ಮಾಡ್ತಾರೆ. ಇಂತಹ ಸಿನಿಮಾವನ್ನು ಜನ ಯಾಕೆ ಗೆಲ್ಲಿಸುತ್ತಿದ್ದಾರೆ ಎನ್ನುವ ದೊಡ್ಡ ಚಿಂತೆ ಎಂದು ನಟಿ ಹೇಳಿದ್ರು. ಯುವಕರು ಮಹಿಳೆಯರನ್ನು ಕೀಳಾಗಿ ತೋರಿಸುವ ಇಂತಹ ಸಿನಿಮಾಗಳನ್ನು ನೋಡಿ ನಮಗೆ ಅದು ಇಷ್ಟವಾಯಿತು ಎನ್ನುತ್ತಾರೆ. ಒಂದಲ್ಲ ಅಂತ ಎರಡು ಬಾರಿ ಸಿನಿಮಾ ನೋಡ್ತಾರೆ. ಮೊದಲು ಜನರ ಮನಸ್ಥಿತಿಯನ್ನು ನಾವು ಬದಲಾಯಿಸಬೇಕಿದೆ ಎಂದು ಖುಷ್ಬೂ ಹೇಳಿದ್ರು. ನಾನು animal ಸಿನಿಮಾ ನೋಡಿಲ್ಲ, ನನ್ನ ಮಕ್ಕಳನ್ನು ಸಹ ಇಂತಹ ಸಿನಿಮಾಗಳನ್ನು ನೋಡಲು ಬಿಡೋದಿಲ್ಲ. ಆದ್ರೂ ನನ್ನ ಇಬ್ಬರು ಹೆಣ್ಣು ಮಕ್ಕಳು animal ಸಿನಿಮಾವನ್ನು ನೋಡಿ ಬಂದ್ರು. animal ಸಿನಿಮಾ ನೋಡಿ ಬಂದ ಅವರು ಅದೊಂದು ಕೆಟ್ಟ ಸಿನಿಮಾ, ದಯವಿಟ್ಟು ನೋಡಬೇಡ ಎಂದು ಹೇಳಿದ್ರು. ಸ್ತ್ರೀ ದ್ವೇಷ ಮಾಡುವುದು ಹೀರೋಯಿಸಂ ಅಲ್ಲವೇ ಅಲ್ಲ, ಮೊದಲು ಜನರು ಇಂತಹ ಸಿನಿಮಾ ನೋಡಿ ಗೆಲ್ಲಿಸುವುದನ್ನು ಬಿಡಬೇಕು ಎಂದು ಖುಷ್ಬೂ ಹೇಳಿದ್ರು.